ಹಾಂ, ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ನಿಮಗೆ ಸ್ವಾಗತ. ಭಾಳ ಖುಷಿ ಏನಂದರೆ, ಇವತ್ತು ನಾನು ಸಾಗರದ ಮಾರಿಕಾಂಬ ದೇವಿ ಜಾತ್ರೆಯ ಆಡಳಿತ ಮಂಡಳಿಯ ಕಚೇರಿಗೆ ಆಗಮಿಸಿದ್ದೆ. ದಿಢೀರೆಂದು ಒಂದು ಆಶ್ಚರ್ಯ, ಅಚ್ಚರಿ ಕಾದಿತ್ತು. ನಮ್ಮೂರಲ್ಲಿ AC ಆಗಿ ಭಾಳ ಜನಪರ ಕೆಲಸವನ್ನು ಮಾಡಿದಂಥ ಪತ್ರಕರ್ತರ ಸ್ನೇಹಿ ಅಧಿಕಾರಿಯಾದಂಥ ಶ್ರೀರಂಗಯ್ಯವರು ಆಗಮಿಸಿದ್ದಾರೆ. ಅವರು ಈಗಾಗಲೇ ನಮ್ಮ ಸಾಗರದಿಂದ ಶಿವಮೊಗ್ಗ, ಶಿವಮೊಗ್ಗ ಚಿಕ್ಕಮಗಳೂರು, ಚಿಕ್ಕಮಗಳೂರಿಂದ ದುರ್ಗ, ಕೊನೆಗೂ ಕೂಡ ಸರ್ಕಾರದ ಉನ್ನತ ಅಧಿಕಾರಿಯಾಗಿ ನಿವೃತ್ತಿಯನ್ನು ಮಾಡಿದ್ದಾರೆ. ಸರ್, ಸಾಗರದ ಮಾರಿಜಾತ್ರೆಗೆ ಆಗಮಿಸಿದ್ದೀರಿ, ನಿಮ್ಮ ಕುಟುಂಬ ಸಮೇತ ಆಗಮಿಸಿದ್ದೀರಾ. ಸರ್, ಸಾಗರದ ಬಗ್ಗೆ ನಿಮ್ಮ ಅನುಭವ ಮತ್ತು ಸಾಗರ ಮಾರಿಜಾತ್ರೆ ಬಗ್ಗೆ ನಿಮ್ಮ ಅನುಭವ ಹೇಳಿ ಸರ್.
ನಾನು 2006, 7, 8ರಲ್ಲಿ ನಾನು ಇಲ್ಲಿ AC ಆಗಿ ಕೆಲಸ ಮಾಡ್ತಾ ಇದ್ದೆ. 2007ರಲ್ಲಿ ನಾನು ಸಾಗರ ಜಾತ್ರೆಯನ್ನು ನಾನಿದ್ದಂಥ ಸಂದರ್ಭದಲ್ಲಿ ಮಾಡಿದ್ವಿ. ಆವಾಗ ನಾವು ಒಂದು ಈ ಕಾರ್ಯಕ್ರಮಕ್ಕೆ ಉತ್ತಮವಾದಂಥ ಪ್ರಾರಂಭೋತ್ಸವವನ್ನು ಏನು ಮಾಡಿದ್ವಿ, ಅದೇ ರೀತಿ ಈ ಜಾತ್ರೆ ಮಹೋತ್ಸವ ನಡ್ಕೊಂಡು ಬಂದಿದೆ. ಈ ಜಾತ್ರೆಗೆ ಬರ್ತಕ್ಕಂಥ ಜನತೆಗೆ ಮತ್ತು ಸಾಗರದ ಜನತೆಗೆ ಇಲ್ಲಿ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಜಾತ್ರೆಯ ಶುಭಾಶಯಗಳನ್ನು ಹೇಳ್ತೀವಿ.
ಸರ್, ಈಗ ಸಾಗರ ಮಾರಿಕಾಂಬ ಜಾತ್ರೆ ಮತ್ತು ಸಾಗರದ ಜನತೆ ಮತ್ತು ಸಾಗರದ ಜಾತ್ರಾ ಮಂಡಳಿಯ ಆಡಳಿತ ಮಂಡಳಿಯ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ನಾನು ಇದ್ದಂಥ ಸಂದರ್ಭದಲ್ಲೂ ಸಹ ಆಡಳಿತ ಮಂಡಳಿ ಇತ್ತು. ನಂತರ ಈ ಆಡಳಿತ ಮಂಡಳಿ ಬದಲಾವಣೆಯಾಗಿ ಉತ್ತಮ ಕೆಲಸಗಳನ್ನು ಅವತ್ತಿನಿಂದಲೂ ಮಾಡ್ಕೊಂಡು ಬರ್ತಿದ್ದಾರೆ. ನಾನು ಸಹ AC ಆಗಿ ಮತ್ತು ಈ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿ ಕೆಲಸ ಮಾಡಿದ ಸಂದರ್ಭದಲ್ಲೂ ಸಹ ನಮ್ಮ ಮಾರ್ಗದರ್ಶನ ತಗೊಂಡು ಉತ್ತಮವಾದಂಥ ಕಾರ್ಯವನ್ನು ಈ ಸಮಿತಿ ಮಾಡ್ತಾ ಬಂದಿರೋದ್ರಿಂದ ನಾನು ನೋಡಿದ್ದೇನೆ. ಮತ್ತು ಜಾತ್ರೆಯನ್ನು ಸಹ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ.
ಸರ್, ಈಗ ನೀವು ನಿವೃತ್ತಿ ಆದಮೇಲೆ ಕೂಡ ಸಾಗರದ ಮಾರಿಕಾಂಬೆಯನ್ನು ನೆನಪು ಮಾಡಿಕೊಂಡು ಪೂಜೆಗೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ಏನಂತ ಮಹತ್ವ ಸಾಗರದ ಮಾರಿಯಮ್ಮನಲ್ಲಿ ಕಂಡಿದ್ದೀರಿ ಸರ್ ತಾವು?
ನಾನು ಇಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ಗ್ರಾಮದ ದೇವತೆಯಾದಂಥ ಮಾರಿಕಾಂಬ ಇದಕ್ಕೆ ಮೊದಲಿಂದಲೂ ನಾವು ಒಂದು ಭಕ್ತಿಪೂರ್ವಕವಾದಂಥ ನಮನವನ್ನು ಸಲ್ಲಿಸ್ತಾ ಬಂದಿದ್ವಿ. ನಾನು ಇಲ್ಲಿ AC ಹೋದ ನಂತರ ಪ್ರತಿ ಜಾತ್ರೆಯಲ್ಲೂ ಸಹ ನಾನು ಕುಟುಂಬ ಸಮೇತರಾಗಿ ಭಾಗವಹಿಸಿ ಪೂಜೆಗಳನ್ನು ಮಾಡ್ಕೊಂಡು ಹೋಗ್ತಕ್ಕಂಥ ಪದ್ಧತಿಯನ್ನು ರೂಢಿ ಮಾಡ್ಕೊಂಡಿದ್ದೆ.
ನಾಗೇಂದ್ರ ಕುಮಟ ಅವರೇ, ಈ ಒಂದು ಜಾತ್ರೆಯ ಹೊತ್ತಿನಲ್ಲಿ ನಮ್ಮೂರಲ್ಲಿ ಕೆಲಸ ಮಾಡಿದಂಥ ಒಬ್ಬ ಸಮರ್ಥ ಅಧಿಕಾರಿ ಆಗಿದ್ದಂಥ ಶ್ರೀರಂಗಯ್ಯವರು ಆಗಮಿಸಿದ್ದಾರೆ.
ಹೇಳಿ.
ಏನು ಹೇಳಕ್ಕೆ ಬಯಸ್ತೀರಾ?
ನಮಗವ್ರು AC ಅಂತ ಅನ್ಸೋದಿಲ್ಲ, ನಮಗವ್ರು ಸ್ನೇಹಿತರು.
ಹಾಂ ಹಾಂ ಹಾಂ
ಯಾಕೆಂದ್ರೆ ಅದೇ ರೀತಿಯ ಮನೋಭಾವನೆ ಇಟ್ಕೊಂಡು ಕೆಲಸ ಮಾಡೋದು ಅವರಲ್ಲಿ. ಎಲ್ಲಾ ಜನರ ಜೊತೆಯೊಳಗೂ ಮಿಂಗಲ್ ಆಗಿ ಏನೇ ಕಾರ್ಯಕ್ರಮ ಮಾಡೋದಾದ್ರೂ ಕೂಡ, ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿ ಏನೇ ಆಗಲಿ, ನಮ್ಮ ಜೊತೆಯೊಳಗೆ ನಿಂತು ಅವರು ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿ. ಹಾಗಾಗಿ ಅವರನ್ನ ನಾನು AC ಮತ್ತೆ ಅವರು ಅಪರ ಜಿಲ್ಲಾಧಿಕಾರಿಗಳಾಗಿದ್ದರು ಮತ್ತು ಜಾಯಿಂಟ್ ಸೆಕ್ರೆಟರಿ ಆಗಿದ್ದರು, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಜಾಯಿಂಟ್ ಸೆಕ್ರೆಟರಿ ಆಗಿದ್ದರು. ಇವೆಲ್ಲವೂ ಕೂಡ ಅದು ವೃತ್ತಿ ಆದರೂ ಕೂಡ ಅವರ ಹವ್ಯಾಸ ಇದೆಯಲ್ಲ, ಅದೇ ಒಂದು ರೀತಿಯ ಮನಸ್ಸಿಗೆ ಮುದ ಕೊಡುವಂಥದ್ದು. ಇವತ್ತು ಅವರು ಬಂದರೂ ಕೂಡ ಈ ಸಾಗರದಲ್ಲಿ ಅವ್ರಿಗೆ ಅಷ್ಟೇ ಪ್ರೀತಿ ಮತ್ತೆ ವಿಶ್ವಾಸದಿಂದ ನಾವು ಕಾಣ್ತೇವೆ.
ಅಲ್ಲ, ಯಾಕಂದರೆ ನಾವು ಕೂಡ ಅವರ AC ಆಗಿದ್ದಾಗ ಹಲವು ವಿಮರ್ಶಾತ್ಮಕ ಲೇಖನಗಳನ್ನು ಬರೆದಿದ್ವಿ. ಬೇರೆಯವರಾದರೆ ಅದು ಬೇರೆ ರೀತಿಯಲ್ಲಿ ರಿವೆಂಜ್ ತಗೋತಿದ್ರು. ಅಂಥ ಕೆಲಸವನ್ನು ಮಾಡಲಿಲ್ಲ ಅವರು. ಸ್ಪೋರ್ಟಿವ್ ಆಗಿ, ಡೆಮೊಕ್ರೆಟಿಕ್ ಆಗೇ ಇದ್ದರು ಅವರು.
ಹಾಗಾಗಿ ನೀವು ಹೇಳಿದ ಹಾಗೆ AC ಅವರಾಗಿದ್ದಕ್ಕಿಂತ ಒಳ್ಳೆ ಸ್ನೇಹಿತರು ಅಂತ ನೀವು ಹೇಳ್ತೀವಿ.
ಯಾವತ್ತೂ ಅಷ್ಟೇ, ಸರ್ಕಾರಿ ಅಧಿಕಾರಿ ಯಾವತ್ತೂ ಕೂಡ ಜನಸ್ನೇಹಿಯಾಗೇ ಇರಬೇಕು.
ಇರಬೇಕು.
ಜನರ ಪರವಾಗಿ ಕೆಲಸ ಮಾಡಬೇಕು.
ಮಾಡಬೇಕು.
ಅದು ಬಹಳ ಮುಖ್ಯ.
ಓಕೆ, ಧನ್ಯವಾದಗಳು. ನಮ್ಮ ಚಾರ್ವಾಕ ಸುದ್ದಿವಾಹಿನಿಗೆ ಪುಟ್ಟ ಸಂದರ್ಶನ ನೀಡಿದಂಥ ನಮ್ಮೂರಲ್ಲಿ ಕೆಲಸ ಮಾಡಿ ಹೋದ ಶ್ರೀರಂಗಯ್ಯ ಮತ್ತು ಅವರ ಕುಟುಂಬ ವರ್ಗದವರಿಗೆ ಮತ್ತು ನಾಗೇಂದ್ರ ಕುಮಟಾ ಅವರಿಗೆ ನಮಸ್ತೆ.